ಇವತ್ತೊಂದು ರೆಸಿಪಿ ಮಾಡೋಕ್ಕಂತ ಬಂದಿದ್ದೀನಿ. ರೆಸಿಪಿ ಅಂದರೆ ಒಂದು ಫುಡ್, ಪ್ರೋನ್ ಫುಡ್ ಬಿರಿಯಾನಿ ಅಂತ ಹೇಳ್ಬೋದು. ಕೇರಳ ಸ್ಟೈಲ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಥರ ಎಷ್ಟು ದೊಡ್ಡ ದೊಡ್ಡದು ಪ್ರೋನ್ಸ್ ಎಟ್ಟಿ ಸಿಕ್ಕಿದೆ. ಇದರಿಂದ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬೇಯೋಕೆ ಇಟ್ಕೊಂಡು ಚೆನ್ನಾಗಿ ಆಯಿಲ್ ಇಲ್ದಲೆ ಈ ಥರ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಅದೇ ರೀತಿ ಮತ್ತು ಟೊಮಾಟೊ, ಈರುಳ್ಳಿ, ಒಂದು ಫೋರ್ ಈರುಳ್ಳಿ, ಒಂದು ಫೈವ್ ಟೊಮೊಟೊ ಎಲ್ಲ ಆ ಥರ ತೊಗೊಂಡಿದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಟೊಮಾಟೊ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಈ ರೀತಿ ಎಲ್ಲ ಬೇಕು. ತುಂಬ ಈಸಿಯಾಗಿ ಸಿಂಪಲ್ ರೆಸಿಪಿ, ತುಂಬ ಕಷ್ಟ ಏನಿಲ್ಲ, ತುಂಬ ಈಸಿ. ಪೌಡರು ಮಸಾಲ ಆ ಥರ ಏನು ಜಾಸ್ತಿ ಇಲ್ಲ, ತುಂಬ ಚೆನ್ನಾಗಿ ಟೇಸ್ಟಿ ರೆಸಿಪಿ. ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟಿಷ್ಟು ಎಲ್ಲ ಇಷ್ಟಿಷ್ಟು ತೊಗೊಂಡಿದ್ದೀನಿ. ಟೊಮೊಟೊ ಮತ್ತು ಈರುಳ್ಳಿ ಫ್ರೈ ಮಾಡೋಕ್ಕೆ, ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಹಸಿರು ಮೆಣಸಿನ್ಕಾಯಿ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು, ಓಕೆನಾ? ಈ ರೀತಿ ತೊಗೊಂಡಿದ್ದೀನಿ. ಟೂ ಕೆ ಜಿ ಅಕ್ಕಿಗೆ ಮಾಡ್ತಾಯಿದ್ದೀನಿ. ಬನ್ನಿ, ಈ ರೀತಿ ಸಣ್ಣ ಜಾರ್ ತೊಗೊಂಡಿದ್ದೀನಿ. ನುಣ್ಣಗೇನು ಬೇಡ, ಸ್ವಲ್ಪ ತರಿ ತರಿನೇ ಈ ರೀತಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸೈಡಲ್ಲಿ ಇಟ್ಟು ನೆಕ್ಸ್ಟ್ ನಾವು ಆವಾಗ ಬೇಯಿಸಿದ್ವಲ್ಲ, ಫ್ರೈ ಮಾಡ್ಕೊಂಡ್ವಲ್ಲ, ಸ್ವಲ್ಪ ಪ್ರೋನ್ಸ್ ಬೇಯಿಸಿ ಒಂದು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡ್ಕೋಬೇಕು. ಈ ರೀತಿ ಆದಮೇಲೆ ನಾವಿದನ್ನು ತೆಗ್ದು ಒಂದು ಬೌಲಲ್ಲಿ ಹಾಕ್ಕೋಬೇಕು. ಆಮೇಲೆ ಇದೇ ಫ್ರೈ ಮಾಡಿ ಫ್ರೈ ಮಾಡೋ ಪಾತ್ರೆಗೆ ಆಯಿಲ್ ಹಾಕಿ ನಾನು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬ್ರೌನ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಇನ್ನು ನಾವು ರೆಸ್ಟ್ ಮಾಡೋಕ್ಕಿಟ್ಟಿದ್ದೀವಲ್ಲ ಎಟ್ಟಿನ, ಅದನ್ನು ತೆಗೆದು ಸೈಡಲ್ಲಿ ಒಂದು ಬೌಲಲ್ಲಿ ತೆಗೆದಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಸಾಲ್ಟ್, ನಮಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡ್ರೆ ಸಾಕು. ನೋಡಿ, ಇದು ಈ ರೀತಿಯಾಗಿದೆ. ಇದನ್ನು ಸ್ವಲ್ಪ ಹೊತ್ತು ಸೈಡ್ ಇಡೋಣ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳ್ಕೊಳ್ಳಿ. ಏನೂ ಹಾಕಿಲ್ಲ, ಉಪ್ಪು ಮತ್ತು ಸ್ವಲ್ಪ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಮೆಣಸಿನ ಪುಡಿ ಹಾಕಿದ್ದೀನಿ ಅಷ್ಟೇ. ಮತ್ತು ಸ್ವಲ್ಪ ಅದೇ ರೀತಿ ಫ್ರೈ ಮಾಡ್ಕೊಂಡಿದ್ದೀವಿ. ಆಮೇಲೆ ಬಿರಿಯಾನಿಗೆ ಹಾಕೋಕ್ಕೆ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ. ಆಮೇಲೆ ನೋಡಿ, ಈರುಳ್ಳಿ ಈ ರೀತಿ ಫ್ರೈ ಬ್ರೈ ಬ್ರೌನ್ ಆಗಿಬಿಟ್ಟಿದೆ. ನೆಕ್ಸ್ಟ್ ನಾವು ಟೊಮೊಟೊ ಹಾಕ್ಕೊಳ್ತಿದ್ದೀನಿ. ಟೊಮೊಟೊನೂ ಕೂಡ ಅದೇ ರೀತಿ ಸಾಫ್ಟಾಗಿ ಫುಲ್ ಚೆನ್ನಾಗಿ ಬೆಂದಾದಮೇಲೆ ನಾನು ಒಂದು ಕೆ ಜಿ ಅಕ್ಕಿಗೆ ಮಾಡ್ತಾಯಿರೋದು Kerala style ಪ್ರಾನ್ ಬಿರಿಯಾನಿ. ಓಕೆ, ಮತ್ತು ಅದೇ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ ಮತ್ತು ಶುಂಠಿನೆಲ್ಲ, ಅದನ್ನು ಮತ್ತು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಇದೇ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರುವಾಗ ಮತ್ತು ನಾವು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಳ್ಳಿ, ನನಗೆ ಎಷ್ಟು ಬೇಕಷ್ಟು ಹಾಕಿದ್ದೀನಿ, ಅಂದಾಜಲ್ಲಿ ಹೇಳ್ತಾ ಇರೋದು, ನಿಮಗೆ ಎಷ್ಟು ಗೊತ್ತಾಗುತ್ತಲ್ಲ ನಿಮಗೆ ಹೆಂಗೆ ಹಾಕ್ಬೇಕು ಹಂಗೆ ಹಾಕ್ಕೊಳ್ಳಿ. ಮತ್ತು ಎಟ್ಟಿಗೆ ಏನಂತಾರೆ ಅಂತ ಗೊತ್ತಿಲ್ಲ ಕನ್ನಡದಲ್ಲಿ, ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಏನಂತ ಹೇಳ್ತಾರೆ ಅಂತ. ನಾನು ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಟ್ ಮಾಡಿರೋ ಕೊತ್ತಂಬರಿ ಸ್ವಲ್ಪ ಪುದೀನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮಸಾಲೆಗೆ ಬೇಕಾಗಿದ್ದ ಸ್ವಲ್ಪ ಪದಾರ್ಥ ನಾನು ಫ್ರೈ ಮಾಡ್ಕೊಂಡು ಇದನ್ನು ರುಬ್ಕೊಳ್ತೇನೆ. ಇದನ್ನು ರುಬ್ಕೊಂಡು ಸ್ವಲ್ಪ ಸೈಡಲ್ಲಿ ಇಟ್ಕೊಳ್ತೇನೆ, ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಜಸ್ಟ್ ಅಷ್ಟೆ, ಬಿಸಿ ಮಾಡ್ಕೊಂಡು ಇದನ್ನು ಸ್ವಲ್ಪ ಸೈಡಲ್ಲಿ ಇಡ್ತೇನೆ. ನೆಕ್ಸ್ಟ್ ನಾವು ಪ್ರೋನ್ ಇಲ್ವಾ, ಅದನ್ನು ಫ್ರೈ ಮಾಡಿಟ್ಟಿದ್ವಲ್ಲ, ಇದನ್ನು ಕೂಡ ಈ ಮಸಾಲೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಹೊತ್ತು ಇದನ್ನು ಕೂಡ ಸೈಡಲ್ಲಿಟ್ಟು ನೋಡಿ ಈ ರೀತಿ ಪೌಡರ್ ಮಾಡ್ಕೋಬೇಕು. ಇದನ್ನು ಇಷ್ಟು ಸಾಕು, ಜಾಸ್ತಿ ಬೇಡ, ಎಷ್ಟು ಬೇಕಷ್ಟೇ ನಾನು ಪೌಡ್ರ್ ಮಾಡ್ಕೊಳ್ತೇನೆ, ಜಾಸ್ತಿ ಮಾಡಿ ಸ್ಟಾಕ್ ಏನು ಇಡಲ್ಲ. ಆಮೇಲೆ ನಿಂಬೆಹಣ್ಣಿಲ್ವಾ, ಇದನ್ನು ಕೂಡ ಹಾಕಿ ಇನ್ನೇನು ಸಾಕು. ಇದನ್ನು ಸಲ ಚೆಂದ ಬೆಂದಿದೆ, ಇದು ರೆಡಿಯಾಗಿದೆ ಬಿರಿಯಾನಿಗೆ. ಇದನ್ನು ಕೂಡ ರೆಡಿ ಆಯಿತು. ಇನ್ನೇನು ಅನ್ನಕ್ಕೆ ಬೇಕಾಗಿದ್ದ ಐಟಮ್ ಎಲ್ಲ ಮಾಡ್ಕೋಬೇಕು. ಇದು ರೆಡಿ ಆಯಿತು ನೋಡಿ. ಇದನ್ನು ಸೈಡ್ ಇಟ್ಕೊಂಡಿದ್ದೀನಿ. ಈ ರೀತಿ ಈ ತಪ್ಪಲೆಗೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತ್ರೀ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ ತೆಗೆದಿಟ್ಕೊಂಡಿದ್ದೆ, ಇದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮೆರೂನ್ ಕಲರ್ ಆಗೋ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೀವು ಈ ಬಿರಿಯಾನಿ ಟ್ರೈ ಮಾಡಿ ನೋಡಿ, ಟೇಸ್ಟಿಯಾಗಿರುತ್ತೆ. ಆಮೇಲೆ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಉದ್ದ ಉದ್ದಕ್ಕೆ ಕ್ಯಾರೆಟ್, ಅದನ್ನು ಕೂಡ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡ್ತಾರೆ ಕೇರಳದಲ್ಲಿ. ಇಲ್ಲಿಗೆ ಬಂದು ನಾನು ನೋಡಿ ಕಲ್ತ್ಕೊಂಡಿರೋದು. ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನಿಮ್ಮದು ಕಡೆ ಯಾವ ರೀತಿ ಬಿರಿಯಾನಿ ಮಾಡ್ತಾರೆ ಅದು ತಿಂದು ಬೋರ್ ಆಗಿದ್ದರೆ ಇದನ್ನು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನನಗೆ ಫಸ್ಟ್ ಟೈಮ್ ಇಷ್ಟ ಆಗ್ತಿರಲಿಲ್ಲ, ಇವಾಗ ಇಷ್ಟ ಆಗುತ್ತೆ. ಮತ್ತು ನಾನು ಒಂದು ಕೆ ಜಿಗೆ ಬೇಕಾದಷ್ಟು ನೀರು ಹಾಕ್ಕೊಂಡಿದ್ದೀನಿ ಆ ಅಳತೆಲಿ. ಅದು ನಿಮಗೆ ನಿಮಗೆ ಎಷ್ಟು ಮಾಡ್ತಿದ್ದೀರಾ ಅಷ್ಟು ಅಳತೆಲಿ ಮಾಡ್ಕೊಳ್ಳಿ, ಗೊತ್ತಾಗುತ್ತಲ್ವ. ಇನ್ನೇನಿದು ಕುದಿ ಬರೋಷ್ಟರಲ್ಲಿ ನಾವು ಅಕ್ಕಿನ ತೊಳ್ಕೊಬರೋಣ. ನಾನು ಹೇಳಿದ್ನಲ್ಲ, ಒಂದು ಕೆ ಜಿ ಅಕ್ಕಿ ತೊಗೊಂಡು ಮಾಡ್ತಾಯಿದ್ದೀನಿ ನಾನು. ಅಕ್ಕಿನೆಲ್ಲ ತೊಳ್ಕೊಂಡು ಇನ್ನು ಅದು ಕುದಿ ಬಂದಿರುತ್ತೆ ನೋಡಿ. ಇದು ಚೆನ್ನಾಗಿ ಕುದಿ ಬಂದಿದೆ, ಚೆನ್ನಾಗಿ ಕುದಿ ಬರ್ತಾಯಿದೆ. ಇನ್ನು ನೆಕ್ಸ್ಟ್ ನಾವು ಇದಕ್ಕೆ ಅಕ್ಕಿನ ಹಾಕೋಣ.
ಅಕ್ಕಿ ಹಾಕೋದಕ್ಕಿಂತ ಮುಂಚೆ ನಿಮಗೆಷ್ಟು ಉಪ್ಪು ಬೇಕು ಅಂತ ಟೇಸ್ಟ್ ಮಾಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ ಉಪ್ಪೆಲ್ಲ ಹಾಕ್ಕೊಂಡು. ಇನ್ನೇನು ನಿಮಗೆ ಈ ರೀತಿ ಬಿರಿಯಾನಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ಕಮೆಂಟ್ ಹಾಕಿ. ಸ್ವಲ್ಪ ಕೂಡ ಸ್ವಲ್ಪ ಕುದಿ ಬರಲಿ ಅಂತ ಹಾಕಿದ್ದೀನಿ ನೋಡಿ. ಅಕ್ಕಿ ಹಾಕ್ತಾಯಿದ್ದೀವಿ. ಅಕ್ಕಿ ಹಾಕಿ ಇನ್ನೊಂದು ಸ್ವಲ್ಪ ಟೈಮಲ್ಲಿ ಇದು ರೆಡಿ ಆಗುತ್ತೆ. ಆಮೇಲೆ ಮಸಾಲೆ ಎಲ್ಲ ಹೆಂಗೆ ಹಾಕ್ತೀವಿ ಅಂತ ನೋಡ್ಬೋದು. ನೀವು ಸ್ಕಿಪ್ ಮಾಡ್ದಲೇ ಲಾಸ್ಟ್ ತನಕ ವೀಡಿಯೋ ನೋಡಿ, ಗೊತ್ತಾಗುತ್ತೆ. ಅಕ್ಕಿ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಹಾಗೆ ಕೂಡ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ನಾನು ಅರ್ಧ ನಿಂಬೆಹಣ್ಣು ರಸನೂ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಹಾಕಿ ಅಕ್ಕಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಅದೇ ರೀತಿ ಅಕ್ಕಿ ಕುದಿ ಬರುವಾಗಲೇ ನಾನು ಅರ್ಧ ಅರ್ಧ ಹಾಕಿದ್ದೀನಿ ಲಿಂಬೆಹಣ್ಣು. ಅದು ಹಾಕಿ ಇನ್ನೇನು ಚೆನ್ನಾಗಿ ಬೆಂದಾದಮೇಲೆ ಸ್ವಲ್ಪ ಕೈ ಆಡಿಸ್ಬೇಕು, ಅದನ್ನು ಮುಚ್ಚಿಡೋಣ. ನೋಡಿ, ಇವಾಗ ಈ ರೀತಿ ಆಗ್ತಾಯಿದೆ, ಆಗಿದೆ. ಇದನ್ನು ಕೂಡ ಸ್ವಲ್ಪ ಕೈ ಆಡಿಸ್ತಾ ಇದ್ದರೆ ಚೆನ್ನಾಗಾಗುತ್ತೆ. ಅಂದರೆ ನಾವು ತಪ್ಪಲೆಯಲ್ಲಿ ಇಟ್ಟಿರೋದಲ್ಲ, ಹಾಗಾಗಿ ಈ ರೀತಿ ನೋಡಿ ರೆಡಿ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಬೆಂದರೆ ಆಗುತ್ತೆ. ಮತ್ತು ನಾವು ದಂಬಲ್ಲಿ ದಮ್ ಮಾಡ್ತೀವಲ್ಲ, ಅದರಿಂದ ಸ್ವಲ್ಪ ಕೂಡ ನೋಡಿ ಈ ರೀತಿ ಬಂದಿದೆ. ಆಮೇಲೆ ನಾವು ಮಸಾಲೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಅನ್ನ ತೆಗೆದಿಟ್ಕೊಂಡಿದ್ದೀನಿ. ಒಂದು ಸ್ಟೆಪ್ಪು ಮಸಾಲೆ ಹಾಕ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಒಂದು ಸ್ಟೆಪ್ಪು ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಈ ರೀತಿ ಹಾಕ್ತಾಯಿದ್ದೀನಿ. ನೀವು ನನ್ನ ವೀಡಿಯೋಸಲ್ಲಿ ಕಾಗೆ ಸೌಂಡ್ ಕೇಳಿಸ್ತದೆ, ಸ್ಕಿಪ್ ಮಾಡಿ. ಇಲ್ಲಿ ತುಂಬ ಕಾಗೆಗಳಿದೆ, ಹಾಗಾಗಿ ವಾಯ್ಸ್ ಸೌಂಡ್ ಕೇಳಿಸೇ ಕೇಳಿಸುತ್ತೆ, ಅದು ಸ್ಕಿಪ್ ಮಾಡಿ, ಅದ್ರ ಕಡೆ ಗಮನ ಕೊಡಬೇಡಿ. ನೀವು ಬಿರಿಯಾನಿ ಕಡೆ ಗಮನ ಕೊಡಿ, ಇಲ್ಲಾಂದರೆ ಟೇಸ್ಟ್ ಹೋಗಿಬಿಡುತ್ತೆ. ನೋಡಿ, ಈ ರೀತಿ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಅನ್ನ ತೆಗೆದಿಟ್ಟಿದ್ದೀನಿ ಅನ್ನಲ್ಲ, ಅದನ್ನು ಕೂಡ ಇನ್ನೊಂದು ಸ್ಟೆಪ್ ಹಾಕ್ತಿದ್ದೀನಿ. ಎರಡು ಸ್ಟೆಪ್ ಮಾಡ್ತಿದ್ದೀನಿ, ಮೂರು ಸ್ಟೆಪ್ ಆ ಥರ ಎಲ್ಲ ಮಾಡ್ಬೋದು. ನಾನು ಎರಡು ಸ್ಟೆಪ್ಪೇ ಮಾಡ್ತಾಯಿರೋದು ಸಾಕು ಅಂತ. ನೋಡಿ, ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ನಾವು ಆವಾಗಲೇ ಪೌಡರ್ ಮಾಡಿದ್ವಲ್ಲ, ಅದನ್ನು ಕೂಡ ಇದ್ರ ಮೇಲೆ ಹಾಕ್ಕೊಂಡು ಆಮೇಲೆ ಏನು ದಮ್ ಮಾಡೋಕ್ಕೆ ಇಟ್ಬಿಡೋದು ಅಷ್ಟೇ. ಇನ್ನೇನು ರೆಡಿ ಆಗಿದೆ, ಟೇಸ್ಟ್ ಮಾಡೋಕ್ಕೆ ಬನ್ನಿ. ಮುಚ್ಚಳ ಹಾಕಿ ರೆಸ್ಟಲ್ಲಿಟ್ಟರೆ ನಮ್ಮ ಪ್ರೋನ್ ಬಿರಿಯಾನಿ ರೆಡಿ. ಬನ್ನಿ ಟೇಸ್ಟ್ ಮಾಡಿ.